ಆಫ್ಲೈನ್ ಮೂಲಕ ಕೋವಿಡ್ ವ್ಯಾಕ್ಸಿನ್ಗೆ ಅವಕಾಶ ನೀಡುತ್ತಿದ್ದಂತೆ ಲಸಿಕಾ ಕೇಂದ್ರಗಳಲ್ಲಿ ವ್ಯಾಕ್ಸಿನ್ ಪಡೆಯಲು ಜನ ಮುಗಿಬೀಳುತ್ತಿರುವುದು ಸಾಮಾನ್ಯವಾಗಿದೆ. ಸರ್ಕಾರಿ ಲಸಿಕಾ ಕೇಂದ್ರಗಳಲ್ಲಿ ಪ್ರತಿನಿತ್ಯ 500 ಲಸಿಕೆಗೆ ಮಾತ್ರ ಅವಕಾಶ ನೀಡಿರುವುದರಿಂದ ಸಾಕಷ್ಟು ಜನರಿಗೆ ಲಭಿಸದೆ ಜನ ಸರತಿ ಸಾಲಿನಲ್ಲಿ ನಿಂತು ಪೆಚ್ಚು ಮೋರೆ ಹಾಕಿ ವಾಪಸ್ಸಾಗ್ತಿರೋದು ಸಾಮಾನ್ಯವಾಗಿದ್ದು, ನಿತ್ಯದ ಲಸಿಕಾಕರಣವನ್ನ ಹೆಚ್ಚಳ ಮಾಡುವಂತೆ ಆಗ್ರಹ ವ್ಯಕ್ತವಾಗಿದೆ. ಆನ್ಲೈನ್ ಮೂಲಕ ನೋಂದಣಿ ಮಾಡಿ ಲಸಿಕೆ ಪಡೆಯಲು ದಿನಾಂಕ ನೀಡಲಾಗ್ತಿತ್ತು. ಆದರೆ ಇದೀಗ ಸರ್ಕಾರ ನೋಂದಾವಣೆಯನ್ನ ರದ್ದುಗೊಳಿಸಿ ಆಫ್ಲೈನ್ ಮೂಲಕ ಲಸಿಕೆ ಪಡೆಯುವಂತೆ ಸೂಚಿಸಿದೆ. ಹೀಗಾಗಿ ನಗರದಲ್ಲಿ ಕೋವಿಡ್ ಲಸಿಕೆ ನೀಡುವ ಕ್ರೀಮ್ಸ್ ಕಾಲೇಜಿನಲ್ಲಿ ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಲಸಿಕೆ ಪಡೆಯಲು ಜನ ಆಗಮಿಸುತ್ತಿದ್ದಾರೆ. ಆದರೆ ಸರ್ಕಾರ ದಿನಕ್ಕೆ ಕೇವಲ 500 ಲಸಿಕೆ ನೀಡುವಂತೆ ಮಿತಿ ವಿಧಿಸಿದ್ದರಿಂದ ಪ್ರತಿನಿತ್ಯ 50 ಲಸಿಕೆ ಮಾತ್ರ ನೀಡಲಾಗ್ತಿದೆ. ಹೀಗಾಗಿ ಸಾಕಷ್ಟು ಜನ ಲಸಿಕೆ ಪಡೆಯದೆ ವಾಪಸ್ಸಾಗಬೇಕಾಗಿದೆ. ಒಂದು ಕಡೆ ಆಫ್ಲೈನ್ ಬಿಟ್ಟು ಆನ್ಲೈನ್ನಲ್ಲಿ ಲಸಿಕೆ ನೀಡುವಂತೆ ಆಗ್ರಹ ಕೇಳಿ ಬಂದ್ರೆ, ಇನ್ನೊಂದೆಡೆ ಲಸಿಕೆಯ ಮಿತಿಯನ್ನ ಹೆಚ್ಚಳ ಮಾಡಬೇಕೆನ್ನುವ ಮಾತು ಕೇಳಿ ಬರ್ತಿದೆ. 500 ಲಸಿಕೆ ಮಾತ್ರ ನೀಡಲಾಗುತ್ತಿದೆ ಎಂದು ಜನರಿಗೆ ತಿಳಿಸಿದ್ರೂ ಜನ ಮುಂಜಾನೆಯೇ ಬಂದು ಸರತಿ ಸಾಲಿನಲ್ಲಿ ನಿಲ್ತಾರೆ. ಆಫ್ಲೈನ್ನಿಂದ ಈ ಸಮಸ್ಯೆಗೆ ಕಾರಣವಾಗಿದ್ದು ಸರ್ಕಾರ ನೀಡಿರುವ ನಿಗದಿತ ಪ್ರಮಾಣದಲ್ಲೇ ಲಸಿಕೆ ನೀಡಲಾಗುತ್ತದೆ ಎನ್ನುತ್ತಾರೆ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ನಿರ್ದೇಶಕರು.
ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಲಸಿಕಾ ಕಾರ್ಯಕ್ರಮ ದಿನಾಲು 500 ಜನಕ್ಕೆ ಕೊಡುವ ಒಂದು ವ್ಯವಸ್ಥೆ ಇದೆ. ಸರ್ಕಾರದಿಂದ ನಮಗೆ 500 ಜನ ಕೊಡುವಂಥ ಲಸಿಕೆ ಬಂದಿದೆ. ದಿನಾಲು 500 ಜನ ಕೊಡ್ತಾ ಇದ್ದೀವಿ. ಬಟ್ ಬರ್ತಾ ಇರೋ ಜನ ನೋಡಿದರೆ ಮತ್ತೂ ಹೆಚ್ಚು ಬೇಕಾಗಿತ್ತು. ಮಂದಿಯ ಉತ್ಸುಕತೆ ತುಂಬ ಖುಷಿ ಆಗ್ತಾ ಇದೆ. ಈ because ಮಂದಿ ಅಂತ ತಿಳ್ಕೊಂಡಿದ್ದಾರೆ, ಈಗ ಗೊತ್ತಾಗಿದೆ ಮಂದಿಗೆ ಲಸಿಕೆ ಒಂದೇ ರಾಮಬಾಣ ಈ ಕೊರೋನಾಕ್ಕೆ ಅಂತ. ಆ ಕಾರಣದಿಂದ ಮಂಗಳವಾರ ಮತ್ತು ಬುಧವಾರನೂ 500 500 ಜನ ಕೊಡ್ತಾ ಇದ್ದೀವಿ. ಇದು ಆಫ್ಲೈನ್ ಆಗಿರೋ ಕಾರಣದಿಂದ ಜನ ಜಾಸ್ತಿ ಆಗಿದ್ದಾರೆ. ಮತ್ತು ನಿಮ್ಮೆಲ್ಲ ಪತ್ರಿಕಾ ಮಿತ್ರರು ಮತ್ತೆಲ್ಲರ ಒಂದು ಕೆಲವು ಲೇಖನಗಳಿಂದ ಜನಕ್ಕೂ ಗೊತ್ತಾಗಿದೆ ಲಸಿಕೆ ಒಂದೇ ರಾಮಬಾಣ ಅಂತ. ಆ ಕಾರಣದಿಂದ ಜನ ತುಂಬ ಬರ್ತಾ ಇದ್ದಾರೆ. ಯಾಕಂದರೆ ಒಂದನೇ ವೇವಲ್ಲಿ ನೋಡಿದ್ವಿ, ನೀವು ಬರ್ರಿ ಹಾಕೊಳ್ಳಿ ಅಂದರೂ ಯಾರು ಬರ್ತಾ ಇಲ್ಲ. ಈಗ ಎಲ್ಲ ಜನ ತಾವಾಗಿ ಸ್ವಯಂ ಪ್ರೇರಿತವಾಗಿ ಮುಂದೆ ಬರ್ತಾ ಇದ್ದಾರೆ. ಅದು ಏನಾಗಿದೆ, ಸರ್ಕಾರದಿಂದ ಏನು ನಮಗೆ ಬರ್ತಾ ಇರೋದು ಈಗ 500 ಜನ ಕೊಡೋದಷ್ಟೇ ಬರ್ತಾ ಇದೆ. ಸೊ ಸರ್ಕಾರಕ್ಕೆ ಮತ್ತು ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀವಿ, ನಮ್ಮಲ್ಲಿ ಜನ ಹೆಚ್ಚು ಬರ್ತಾ ಇದ್ದೀವಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಹೆಚ್ಚು ಲಸಿಕೆ ಸಿಗುವಂಥ ಆಶಾಭಾವನ ಹೊಂದಿದ್ದೀವಿ. ಇಲ್ಲ ಸರ್, ಇದು ನಮ್ಮದು ಏನು ಒಂದು ಒಳ್ಳೇದು ಏನು ಮಾಡಿದ್ದೀವಿ ಅಂದರೆ, ನಾವು ಆಸ್ಪತ್ರೆಯಲ್ಲಿ ಇಟ್ಟಿಲ್ಲ ಲಸಿಕಾ ವಿತರಣಾ ಕೇಂದ್ರ, ನಮ್ಮ ಮೆಡಿಕಲ್ ಕಾಲೇಜಲ್ಲಿ ಇಟ್ಟಿದ್ದೀವಿ. ಸೊ ಆಸ್ಪತ್ರೆ ದೂರ ಇರೋ ಕಾರಣ ಜನರಿಗೆ ಮತ್ತು ಇಲ್ಲಿ ಜಾಗದ ಅಭಾವ ಇಲ್ಲ. ಆ ಕಾರಣದಿಂದ ಯಾವುದೇ ತೊಂದರೆ ಆಗ್ತಾ ಇಲ್ಲ. ಸೋಷಿಯಲ್ ಡಿಸ್ಟೆನ್ಸನ್ನು ನಮ್ಮ ತಿಳಿದ ಮಟ್ಟಿಗೆ ಮೇಂಟೈನ್ ಮಾಡ್ತಾ ಇದ್ದೀವಿ.